ಫಿಸಿಕಲ್ ಚಾಲೆಂಜಸ್ ಇರೋರು ಹೇಗೆ ಬರೋದು ಅಂತಂದ್ರು ಈ ಹೇಳಿದಾಗ ಇದು ನೋಡಿ ಈ ಸ್ಟೆಪ್ ಒಂದ್ ಐಟು ಲಾಸ್ಟೆಪ್ ಇನ್ನೊಂದೈತು ಎಲ್ಲರಿಗೂ ಹಂಗೆ ಇತ್ತು ನೋಡಿ ಇದು ಒಂದು ಇದು ಇನ್ನೊಂದು ಐಟಿದೆ ಇದು ಮತ್ತೊಂದು ಐತೆ

ಗೊತ್ತಿರೋದು ಇದು ಅಲ್ಲಿ ಎಸ್ಟಿಮೇಟ್ ಅಲ್ಲಿ ಯಾವ್ದೋ ಒಂದು ಕ್ವಾಲಿಟಿ ತೋರಿಸ್ತಾರೆ ಇಲ್ಲಿ ಯಾವ್ದೋ ಕ್ವಾಲಿಟಿ ತಂದ ಹಾಕ್ತಾರೆ ಅದು ಮಾಡಬೇಕು ಅಂದ್ರೆ ಐಟಂ ರಿಪೇಟ್ ಅಲ್ಲ ಈ ಐಟಂ ಒಂದು ಒಂದು ನಾನು ಅಂತ ಹೇಳಿದ್ವಿ ಇದು ಯಾಕೆ ಹೋಗ್ತಾ ಇಲ್ಲ ಇದು ಪ್ರೊಜೆಕ್ಟ್ ಇದು ಸೇಷನ್ ಜಾಯಿಂಟ್ ಆ ಟೆನ್ಸಿನ್ ಮಾಡ್ತೀರಾ ಆಮೇಲೆ ಕರೋಬೇಕಾ ಒಂದು ಕಡೆ ಅದು ಇನ್ನು ಬಿಡೋದು ಆ ಸೇಷನ್ ಜಾಯಿಂಟ್ ಮಾಡ್ಲಿ ಬಿಡಿ ಅದಕ್ಕೆ ಸಹಾಯಕ್ಕೆ ಇದೆ ಜ್ಞಾನಕ್ಕೆ ಫಾಸ್ಟ್ ಸ್ಟರಿಂಗ್ ಕನ್ಸ್ಟ್ರಕ್ಷನ್ ಸ್ಟರಿಂಗ್ ಇನ್ ಕೇಳ್ಬಿಟ್ಟೆ ಇಟ್ಟಿದ್ದೀನಿ ಹಿಂದಿನ ಏನು ಅಂತ ಯೋಚನೆ ಮಾಡುವಷ್ಟು ಪ್ರಜ್ಞೆ ಇದ್ರೆ ಅವೆಲ್ಲ ಕೇಳೋದು ಹೆಜ್ಜೆ ಆದ್ರೂ ಇಡ್ಬೇಕಲ್ಲ ಒಂದು ಹೆಜ್ಜೆ ಆದ್ರೂ ಯೋಚನೆ ಮಾಡಬೇಕಲ್ಲ ಸರ್ಕಾರದ ಯೋಚನೆ ನೋಡಿ ಅಲ್ಲಿ ಒಂದು ಇದೆ ಒಂದ್ ಕಾಲಂ ಇನ್ನೊಂದು ಐಟಿದೆ ಈ ಕಾಲಮೂ ಆ ಕಾಲಮು ನೋಡಿ ನಾಲ್ಕು ಕಡೆಗೆ ಅಲ್ಲಿ ಯಾಕೆ ಓಪನ್ ಈಗ ಅಲ್ಲಿ ಓಪನ್ ಕೊಟ್ರೆ ಪರವಾಗಿಲ್ಲ ಸೆಂಟ್ರಲ್ ಇಲ್ಲ ಏನಕ್ಕೆ ಲೈಟ್ ಓಪನ್ ಇದೆ ಅಂಡರ್ಸ್ಟ್ಯಾಂಡ್ ಇಲ್ಲಿ ಯಾಕೆ ಕೊಟ್ಟಿದ್ದೀರಾ ಆಯ್ತು ಅಲ್ಲಿ ಕೊಟ್ಟಿಲ್ಲ ಯಾಕೆ ಕೇಳ್ತಾ ಇಲ್ಲ ಇಲ್ಲಿ ಯಾಕೆ ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಲ್ಲಿ ಅಲ್ಲಿ ನೋಡಿದ್ರೆ ನೀವು ಮೂರಡಿ ಮೂರಡಿ ಈಗ ಈ ಜಾಗ ಇಷ್ಟು ವೇಸ್ಟ್ ಇಷ್ಟು ವೇಸ್ಟ್ ಏನಕ್ಕೆ ಇದು ಅಂತ ಏನಕ್ಕೆ ನಾವು ಈಗ ಇದನ್ನ ಇಲ್ಲಿಗೆ ಹಾಕೊಂಡಿದ್ದರೆ ಏನು ಲಾಭ ನಷ್ಟ ಅದನ್ನ ಇಲ್ಲಿ ಇಲ್ಲಿಂದ ಈ ಕಡೆ ಇದ್ದ ಈ ಕಟ್ಟಿ ನಾವು ಏನಕ್ಕೆ ಕಟ್ಟಿದೀವಿ ಇದು ಹೋಗ್ಲಿ ಅದಾದ್ರೆ ಇದು ಕಂಪ್ಲೀಟ್ ಆಗಿ ದೆವ್ವ ಜಾಸ್ತಿ ಯೂಸ್ 돼요 ಆಯ್ತು ಮಾಡ್ಲಿಲ್ಲ ಬೇಡ ಇಷ್ಟಕ್ಕೆ ಇಲ್ಲಿ ಈ ಕಡೆ ಕಟ್ಟ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಏನು ನಮಗೆ ಇದರಿಂದ ತೊಂದರೆ ಏನು ಅಥವಾ ಇಲ್ಲಿ ಮಾಡೋದ್ರಿಂದ ಅನುಕೂಲ ಇಲ್ಲ ಇದು ಬ್ಯಾನ್ ಜಾಸ್ತಿ ಆಗಿ ಟ್ರಾಫಿಕ್ ಬರುತ್ತೆ ಯಾವ ಸಾಲ ನೀವು ಬಿಟ್ಟಿರೋ ಸ್ಟೆಪ್ಸ್ ಎಷ್ಟು ಸ್ಟೀಪ್ ಆಗಿದೆ ಲಾಂಗ್ ಆಗಿದ್ರೆ ಇನ್ನೂ ಒಳ್ಳೇದು ಇನ್ನೂ ಒಳ್ಳೆದು ಆಪಾದ್ರು ಕೊಡಬಹುದು ಆಯ್ತು ಅದು ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಇಲ್ಲಿಗೆ ಅಂದ್ರೆ ಈ ಕಾಲ ಮಾಡ್ಕೊಂಡಿದ್ರೆ ಸಾಕು ಇದು ಬೇಕಾಗಿತ್ತು ಇದು ಮಾತ್ರ ಬ್ರಿಟಿಷರ ಇದ್ದಿದ್ರು ಸಾಕಾಗಿತ್ತು ಅವರು ಸುಮ್ಮನೆ ನಾವು ಕೇಳಿದಕ್ಕೆ ಏನೋ ಹೇಳಬೇಕು ಅಂತ ಹೇಳ್ತಾರೆ ಹೇಳಿ ನಾವು ಸ್ವಲ್ಪ ನಮ್ದು ತಲೆ ಸ್ವಲ್ಪ ಎಲ್ಲೆಲ್ಲ ಓಡುತ್ತೆ ನೀವು ನಮ್ಗೆ ಕಾಮನ್ ಸೆನ್ಸ್ ಇಲ್ಲ ನೀವು ಹೇಳಿ ಅವ್ರು ಹೇಳೋದ್ರಲ್ಲಿ ಏನಾದ್ರೂ ಇಲ್ಲ ಜೆಸ್ಟಿಫಿಕೇಶನ್ ಇದ್ರೆ ಹೇಳಿ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಡಿಮೆ ಸುಮಾರು ನಮ್ ಶಂಕೆ ಅವರು ಇದು ಫ್ರಿಡ್ಜ್ ಬೇಕು ಅಲ್ಲಿಂದ ಇಲ್ಲಿಗೆ ಆದ್ರೆ ತುಂಬಾ ಸ್ಪಾನ್ ಆಯ್ತು ಫ್ರಿಡ್ಜಿಗೆ ಎಷ್ಟು ಬೇಕು ಅಷ್ಟು ವೆಸ್ಟಿಬಲ್ ಮಾಡ್ಕೊಳ್ಳಿ ಇದು ಏನಕ್ಕೆ ಇದ್ರಲ್ಲಿ ಇಷ್ಟು ಏರಿಯಾದಲ್ಲಿ ಇಷ್ಟು ಏರಿಯಾದಲ್ಲಿ ಒಂದ್ ಇಂಚ್ ಡಬಲ್ ಇಲ್ಲ ಬಟ್ ಇಲ್ಲಿ ಕಟ್ಟಿದೀವಿ ಇಷ್ಟು ದೊಡ್ಡದು ಏನಕ್ಕೆ ಅಲ್ಲೇ ಬ್ರದರ್ ನೋಡಿ ಅವ್ರಿಗೆ ಹೋಗ್ಲಿ ಈಗಾದ್ರೂ ಹೇಳಿ ಏನಾದರೂ ಅವ್ರು ಹೇಳೋದ್ರಲ್ಲಿ ಏನಾದರೂ ಅಂತ ಇದೆಯಾ ನಾನು ಈಗ ಕೇಳ್ತಾ ಇದ್ರು ಅವರು ತಲೆಗೆ ಹೋಗ್ತಾ ಇಲ್ಲ ಏನಾಗಿದ್ದಾರೆ ಇವರು ಬಿಡಬ್ಲ್ಯೂ ಅಲ್ಲಿ ಅಲ್ಲಿ ಪಕ್ಕದಲ್ಲೇ ಬಿಟ್ಟು ಎಲ್ಲ ಎಲ್ಲಾ ಕಡೆ ಓಪನ್ ನಮ್ದು ಯಾವುದು ಹೊಸ ಅಧಿಸೂಚನೆ ಮಾಡೋದಕ್ಕೆ ಬಿಡೋದಿಲ್ಲ ಸೆನ್ಸಸ್ ಪ್ರಕ್ರಿಯೆ ಆರಂಭ ಆಗೋದ್ರಿಂದ ಆರಂಭ ಆದ ಮೇಲೆ ಹೊಸ ಕಂದಾಯ ಘಟಕ ರಚನೆಗೆ ನಿರ್ಬಂಧ ಹೇರಲಾಗುತ್ತದೆ ಅರ್ಥ ಆಗ್ತಾ ಇದೆ ನಾನು ಹೇಳೋದು ಫಾರ್ಮೇಶನ್ ಆಫ್ ನ್ಯೂ ರೆವಿನ್ಯೂ ಯೂನಿಟ್ ಯೂನಿಟ್ ಇಸ್ ಪ್ರೊಹಿಬಿಟೆಡ್ ಫ್ರಮ್ ಜುಲೈ ಫಸ್ಟ್ ಜೂನ್ ತರ್ಟಿಗೆ ಏನ್ ಮಾಡ್ತೀರಿ ಅಷ್ಟೇ ಅದಾದ್ಮೇಲೆ ಎರಡು ವರ್ಷ ಆಗುತ್ತೆ ಅದು ಲಿಫ್ಟ್ ಆಗಕ್ಕೆ ಅರ್ಥ ಆಗ್ತಾ ಇದೆಯಾ ಗೊತ್ತಿಲ್ಲ ಸುಮ್ನೆ ನನ್ನ ಮುಖ ಮುಖ ನೋಡ್ತಾ ಇದ್ದೀರ ಇಲ್ಲಾಂದ್ರೆ ಬೇರೆ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಡಿ ಸಿ ಅವ್ರು ಹೇಳ್ತಾರೆ ನನ್ನ ಭಾಷೆ ಸ್ವಲ್ಪ ಬಾರಿ ನನ್ನ ತಲೆ ಮೇಲೆ ಹಾಲ್ಕೊಂಡು ಹೋಗ್ತಾ ಇದೆ ಇವ್ರೇನ್ ಹೇಳ್ತಾ ಇದಾರೆ ಅರ್ಥ ಆಗ್ತಾ ಇಲ್ಲ